Hi guys, welcome back to a new vlog. ಎಲ್ಲರಿಗೂ Adarshkumar YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ಈ ವ್ಲಾಗಲ್ಲಿ ಒಂದು ಬ್ಯೂಟಿಫುಲ್ ಫಾಲ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಇದು ಸಿರ್ಸಿಯಿಂದ ಆಲ್ಮೋಸ್ಟ್ 25 to 30 kilometres ಆಗುತ್ತೆ. ಭೂಷಣ್ ಕೇರಿ ಫಾಲ್ಸ್ ಅಂತ ನೀವು ಟೈಟಲ್ ಮತ್ತು ತಮ್ನೆಲಲ್ಲಿ ನೋಡಿರ್ಬೋದು. ಬನ್ನಿ ಹೋಗೋಣ.
ಆನ್ the ವೇನೆ ಬರ್ತಾ ಇರ್ಬೇಕಾದ್ರೆ ನಮಗೊಂದು ಬ್ರಿಡ್ಜ್ ಸಿಕ್ತು, ಅದಕ್ಕೆ ನಿಂತ್ಕೊಂಡ್ವಿ. ಇಲ್ಲಿ ನೋಡಿದ್ರೆ ಇವರು ಊರು ಜನರು ಆ ನದಿಯಿಂದ ಹರಿದು ಬರ್ತಿರೋ ಕಾಯನ್ನು ಹೆಕ್ಕಿ ಇಲ್ಲಿ ರಾಶಿ ಹಾಕವ್ರೆ ನೋಡಿ. ಇದೊಂದು ಒಳ್ಳೆ ಬಿಸ್ನೆಸ್ ಅಲ್ಲ. ನೀವು ಎಲ್ಲರೂ ಹಳ್ಳಿ ಕಡೆ ಹೋದರೆ ಈ ಬಿಸ್ನೆಸ್ ಮಾಡ್ಬೋದು ನೋಡಿ, ಮಸ್ತ್ ಬಿಸ್ನೆಸ್ಸು. ಹಾಗೆ ಬ್ರಿಡ್ಜಿಂದ ಮುಂದೆ ಬಂದರೆ ಒಂದು ವಾನಳ್ಳಿ ಅಂತ ಊರು ಸಿಗ್ತದೆ. ಆ ವಾನಳ್ಳಿಯಿಂದ ಮತ್ತೆ ಸ್ವಲ್ಪ ಮುಂದೆ ಬಂದ್ಕೊಳ್ಳಿ, ಈ ಥರ ಎರಡು ರೋಡ್ ಸಿಗ್ತದೆ ನಿಮಗೆ. ಇಲ್ಲಿ ನಾವು ಬಲಗಡೆ ಹೋಗಬೇಕು, ಎಡಗಡೆ ಹೋದರೆ ನಿಶಾನೆ ಗುಡ್ಡ ಮತ್ತು ಬೇರೆ ಬೇರೆ ಗುಡ್ಡಗಳಿಗೆ ಹೋಗ್ತೇವೆ. ಸೊ ನಾವು ಗುಡ್ಡಗಳಿಗೆ ಹೋಗೋದು ಬೇಡ, ಫಾಲ್ಸಿಗೆ ಹೋಗೋಣ, ಭೂಸನಕೇರಿ ಫಾಲ್ಸಿಗೆ ಹೋಗೋಣ. ಸೊ ಬಲಗಡೆ ಹೋಗಬೇಕು ನೋಡಿ, ಇವರು ನಮ್ಮ ಹುಡುಗರು ಹೋದರು ಬಲಗಡೆ, ಹಿಂಗೆ ಹೋಗಬೇಕು. ಹಾಗೆ ಸ್ವಲ್ಪ ಮುಂದೆ ಬಂದ್ಕೊಳ್ಳಿ, ಈ ಥರ ಒಂದು ಬಸ್ ಸ್ಟ್ಯಾಂಡ್ ಸಿಗ್ತದೆ. ಈ ಬಸ್ ಸ್ಟ್ಯಾಂಡ್ ನೋಡಿಟ್ಕೊಳ್ಳಿ. ಇಲ್ಲಿಂದ ಲೆಫ್ಟಿಗೆ ಹೋಗ್ಬೇಕು ನಾವೀಗ. ಲೆಫ್ಟ್ ಒಂದು 500 ಮೀಟ್ರು 1 ಕಿಲೋಮೀಟ್ರ್ ತನಕ ಈ ಆಫ್ ರೋಡಿಂಗೇ ಇದೆ. ಬೈಕೆಲ್ಲ ಈಸಿ ಹೋಗುತ್ತೆ, ಕಾರ್ ಗೀರೆಲ್ಲ ಸ್ವಲ್ಪ ತ್ರಾಸು, ಬೈಕಂತೂ ಆರಾಮ್ ಹೋಗ್ತದೆ. ಯಾಕಂದರೆ ನೋಡಿ ನಮ್ಮದು ಸ್ಪ್ಲೆಂಡ್ರು ಹೆಂಗೆ ಹೋಗ್ತಾ ಉಂಟು ಎದುರುಗಡೆ, ಹುಲಿ ಹುಲಿ ಸ್ಪ್ಲೆಂಡರ್. ಹಾಗೆ ಸ್ವಲ್ಪ ಮುಂದೆ ಬಂದ್ಕೊಳ್ಳಿ, ಈ ಥರ ದೇವಸ್ಥಾನ ಸಿಗುತ್ತೆ. ದೇವಸ್ಥಾನದಿಂದ ಜಸ್ಟ್ ಒಂದು 200 ಮೀಟ್ರ್ ದೂರದಲ್ಲೇ ನಾವು ಈ ಒಂದು ಸುಂದರವಾದ ವಾಟರ್ ಫಾಲ್ಸನ್ನು ನೋಡ್ಬೋದಾಗಿದೆ. ಈ ಲೆಫ್ಟಿಗೆ ಎಲ್ಲ ಕಾಣ್ತದೆ, ಇಲ್ಲಿ ನೋಡಿ, ಇದೆ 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 ವಾಟರ್ ಫಾಲ್ಸ್ ಇದು ನೋಡಿ, ಇದೇ ವಾಟರ್ ಫಾಲ್ಸ್. ಹಿಂಗೇ ಮುಂದೆ ಹೋಗ್ಬೇಕು ಗಾಡಿ ನಿಲ್ಲಿಸಲಿಕ್ಕೆ.
ಫೈನಲಿ ಬಂದು ರೀಚ್ ಆಗಿ ಇಲ್ಲಿ ಬೈಕ್ ಇಟ್ಟು ಈಗ ನಡ್ಕೊಂಡು ಹೋಗ್ಬೇಕು. ಜಾಸ್ತಿ ಏನು ದೂರ ಇಲ್ಲ, ಇಲ್ಲಿಂದ ಒಂದು ಎಷ್ಟೊಂದು 100 ಮೀಟರ್, ಹಾಂ ಅಷ್ಟೇ, 200 ಮೀಟರ್ಸ್.
200 ಮೀಟರ್ಸ್ ಅಷ್ಟೇ. 200 ಮೀಟರ್.
ಬನ್ನಿ ಹೋಗೋಣ. ನಾ ಲಾಸ್ಟ್ ಟೈಮ್ ಬಂದಾಗ ಆ್ಯಕ್ಚುಲಿ ಅಷ್ಟೊಂದು ನೀರು ಇರಲಿಲ್ಲಾಗಿತ್ತು, ಯಾಕಂದ್ರೆ ಅದು ನವೆಂಬರ್ ಟೈಮಲ್ಲಿ ಬಂದಿದ್ದೆ. ಇದು ಜುಲೈ ಆಗಿರೋದ್ರಿಂದ ಹೆವಿ ಮಳೆ, ಫುಲ್ ನೀರಿರ್ತದೆ.
ಏನು ಪೈಪ್ ಅದು ಎಡಿಟರ್ ಮನೆಗೆ ತೋಟಕ್ಕೆ ನೀರು.
ಪೈಪ್ ಯಾಕದು ನೀರು?
ಜಸ್ಟ್ ಒಂದು 100 ಮೀಟರ್ ಬಂದಿದ್ದೆ, ನಮ್ಗೆ ಫುಲ್ ಸೌಂಡ್ ಕೇಳ್ತಾ ಉಂಟ ನೀರಿಂದು. ಆಕ್ಚುಲಿ ಇಲ್ಲೇ ನಮಗೆ ಕಾಣಿಸ್ತಾ ಉಂಟು ಯಾವ ತರ ಉಂಟಂತ ನಿಮ್ಗೂ ಕಾಣಿಸ್ತೇನೆ. ಫೈನಲಿ ವಾಟರ್ ಫಾಲ್ಸ್ ಹತ್ರ ಬಂದು ರೀಚ್ ಆಗಿವಿ. ನೋಡ್ಬೋದು ನೀವು, ಒಂಚೂರು risk ಇಲ್ಲ ಇಲ್ಲಿ. ನಡ್ಕೊ ಬರೋ ಪ್ಲೇಸ್ ಕೂಡ risk ಇಲ್ಲ. ನಾವು ಇಲ್ಲೇ ದೂರದಿಂದ ನೋಡ್ಕೊಂಡು ಹೋಗ್ತಾ ಇರ್ಬೇಕು. ಅಲ್ಲಿ ಹತ್ರ ಎಲ್ಲ ಹೋಗಿ ಆಟ ಎಲ್ಲ ಆಡ್ಬಾರ್ದು ಅಷ್ಟೇ. ದೂರದಿಂದಾನೇ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನುವಂಗೆ ದೂರದ ಜಲಪಾತ ಕಣ್ಣಿಗೆ ಬ್ಯೂಟಿಫುಲ್. ಫೈನಲಿ ಫಾಲ್ಸ್ ನೋಡ್ಕೊಂಡು ಮೇಲೆ ಹತ್ತಾ ಇದ್ದೀವಿ. ಇಳಿಯುವಾಗೇನೋ ಇಳಿದು ಬಿಡ್ತೀವಿ ಉಮೇದಿಲ್ಲಿ, ಹತ್ತುವಾಗ ಹೆವಿ ತ್ರಾಸಾಗ್ತದೆ. ಯಪ್ಪ, ಜಾಸ್ತಿ ಏನು ಹೈಟ್ ಇಲ್ಲ, ಆದರೂ ಸಿಕ್ಕಾಪಟ್ಟೆ ಹೈಟ್ ಅಂತ ಫೀಲ್ ಬರ್ತಾ ಉಂಟು.
ಗೈಸ್, ಫೈನಲಿ ಬೈಕ್ ಇಟ್ಟಿರೋ ಪ್ಲೇಸ್ ಕಡೆ ಬಂದು ರೀಚ್ ಆಗಿದ್ದೇವೆ. ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ಈಗ ಸಿರ್ಸಿಗೆ ಹೋಗ್ತಾ ಇರೋದೇ.
ಅಣ್ಣ, ಬಾಳೆಗದ್ದಿಲ್ ಬಜ್ಜೆ ಕೊಡಿಸ್ತೆ ಅಂತ ಹೇಳಿ ಫಾಲ್ಸ್ ಕರ್ಕೊಂಡು ಬಂದ ಅಣ್ಣ ಅಲ್ಲಿ ಭೂಸಣಗೆರೆಗೆ ಕಂಟೆಂಟ್ಗೋಸ್ಕರ.
ನಾ ಕರ್ಕೊ ಬಂದೆ, ಬಟ್ ಕಿರಣ್ ದುಡ್ಡೇ ತಂದಿಲ್ಲ ಗೈಸ್, ಏನ್ ಮಾಡೋದು?
ಅಲ್ಲ, ಇವರಿಗೆ 5-5 ರೂಪಾಯಿ ಬಜೆ ಕೊಡ್ಸೋದೇನ್ ದೊಡ್ಡ ವಿಷಯ ಅಲ್ಲ. ಬರ್ರಪ್ಪ, ಕೊಡ್ತೀನಿ ಬರ್ರಿ.
ಅಣ್ಣ ಬಾ, 5 ರೂಪಾಯಿ
ನೀ ಕೊಡಿಸ್ತಿ ಖರೆ
ಹೌದು, ನಾನೇ
ಕೊಡಿಸ್ಬಾ ಪಾರ್ಸೆಲ್.
ನಿಜ?
ಕೊಡ್ತೀನಿ, ಬಾಬಾ.
ಕಿರಣ ಕೊಡಿಸ್ತಾ ಅಂದ್ರೆ ಪಾರ್ಸೆಲ್ ತಗೊಂಡು ಹೋಗ್ತೀನಿ ನಾನು.
ಗೈಸ್, ನಿಮ್ಗೆ ಯಾರ್ಯಾರಿಗೆ ಬಜೆ ಬೇಕು ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕಿ, ಕಿರಣ್ ಕೊಡಿಸ್ತಾ ಅಂತೆ.
5-5 ರೂಪಾಯಿ ಬಜೆ.
ನಿಂದು ತಾಯಿ ಗುಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಅಣ್ಣ, ಈ ಪಾರ್ಸೆಲ್
ಗೈಸ್, ನಾವೀಗ ಸಿರ್ಸಿ ಹೋಗ್ತಾ ಅಲ್ಲೊಂದು ಮಿಡ್ಲ್ ಬಾಳೆಗದ್ದೆ ಅಂತ ಒಂದು ಊರುಂಟು, ಅಲ್ಲಿ ಬಜೆ ತಿನ್ಕೊಂಡು ಹೋಗುವ. ಅಲ್ಲಿ ಯಾರ್ದೋ ಅಂಗಡಿ ಹೇಳ್ತಿದ್ರು, ಪುಟ್ಟಣ್ಣ ಕಣಗಾಲ ಅಂತೆ.
ಪುಟ್ಟಣ್ಣ ಕಣಗಾಲ ಅಂತ ಹೇಳ್ತಿದ್ದಾನೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಾವು ಪುಟ್ಟಣ್ಣ ಕಣಗಾಲ ಅಲ್ಲ ಅಂತ ಹೇಳಿ ಪುಟ್ಟಣ್ಣ ಅಂತ ಮಾಡಿಸಿದೀವಿ ಇವನಿಗೆ.
ಮಾಡ್ಸಿದ್ದೀವಿ.
ಬರ್ರಿ ಬರ್ರಿ.
ಕೊಡ್ಸುದಾರಿಗೆ ಕಿರಣ ಅಲ್ಲ.
ಹಾ, ಕಿರಣ್ ಕಿರಣ್ ಕಿರಣ್.
ಏ, ಇದು
ಫೈನಲಿ ಪುಟ್ಟಣ್ಣನವರ ಅಂಗಡಿಗೆ ಬಂದಿವೆ ಬಜೆ ತಿನ್ನಲಿಕ್ಕೆ. ಬಾಳೆಗದ್ದೆಗೆ ಇವರೇ ವರ್ಲ್ಡ್ ಫೇಮಸ್ ಅಂತ ಅಂದರೆ ತಪ್ಪಾಗಲ್ಲ, ಯಾಕಂದರೆ ಅಕ್ಕಪಕ್ಕದ ಊರಿನವರೆಲ್ಲರೂ ಇಲ್ಲಿ ಬಜೆ ತಿನ್ಲಿಕ್ಕೆ ಬರ್ತಾರೆ. ಬಟ್ ನಾವು ಬಜೆ ತಿನ್ನಲಿಲ್ಲ, ಯಾಕಂದರೆ ಬಜೆ ತಿನ್ನಲಿಕ್ಕೆ ಫುಲ್ಲು ಕ್ಯೂ ಇತ್ತು. ಅದಕ್ಕೆ ನಾವು ಮಸಾಲೆ ಮಂಡಕ್ಕಿ ತಿಂದು ಸಿರ್ಸಿ ಹೊರಡೋಣ.
ಅಣ್ಣ ಅಣ್ಣ, ಹಂಗೆ ಹಂಗೆ ಹಂಗೆ.
ಮಿಸಳ್ಣ
ಮಿಸಳು ಮಾಮ, ಮಿಸಳು ತಂದ್ಯಾ ಬರೇ.
मिसळ भाजी ना रे करना कसं नाटक सेव मसाले पुरी काय नंबर 1 टॉप.
ಮಸಾಲ ಬರೀ
ನಿನಗೆ ನಂಬರ್ಗಳೇ ಲೆಕ್ಕ ಇಲ್ಲಣ್ಣ.
ಮಸಾಲ
तुम्ही लोक किती तीन खाता हंगा?
ಏಯ್,
ಮಸಾಲ
तीन मसाला पुरी खाता.
तीन दोन
ದೋನ್ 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 ಸಂಗ.
ಏ ಮಕ್ ಜೈ, ಮಕ್ ಜೈ ರೇ, ಮಕ ವಿಜಯ್. ಹಾ.
रे.
ನಂಗ್ ಬೇಡ, ಎರಡರಲ್ಲಿ ನೋಡು, 2x3 ಕಂಗ್ಯಾ.
दोन दोन सांगून.
ಅಂತೂ ಇಂತೂ ಫೈನಲಿ ಸಿರ್ಸಿಗೆ ಬಂದು ರೀಚ್ ಆಗಿ ರಾಘವೇಂದ್ರ ಸರ್ಕಲ್ ಪಕ್ಕದಲ್ಲಿರೋ ಗಣೇಶ ದರ್ಶಿನಿ ಕ್ಯಾಂಟೀನಲ್ಲಿ ಮಸಾಲೆ ಪುರಿ ತಿಂತ, ಮಸಾಲೆ ಪುರಿ ಮಾತ್ರ ಮಸ್ತಿತ್ತು, ತಿಂದು ನಮ್ಮ ಡೇಯನ್ನು ಎಂಡ್ ಮಾಡಿದ್ವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ like, share ಮತ್ತು subscribe ಮಾಡಿ. ಹಾಗೆ ಇಷ್ಟ ಆಗಿಲ್ಲ ಅಂದರೆ ಗೊತ್ತಲ್ಲ, ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Till then take care, tata, bye bye.